ಚಾಣಕ್ಯನ ಇನ್ನೊಂದು ಹೆಸರೇನು? Option A Chandragupta, option B Ashoka, option C Gautama, option D Kalidasa. Option A Chandragupta. ಎರಡನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ದೊಡ್ಡ ಕೆರೆ ಯಾವುದು? Option A Kamanakere, option B Sulekere, option C Hundikere, option D Karanjikere. Option B Sulikere. ಮೂರನೇ ಪ್ರಶ್ನೆ, ಶನಿದೇವನ ತಾಯಿಯ ಹೆಸರೇನು? Option A Saraswati, option B Chhaya, option C Parvati, option D Lakshmi. Option B Chhaya. ನಾಲ್ಕನೇ ಪ್ರಶ್ನೆ, ಅಯೋಧ್ಯೆಯು ಯಾವ ನದಿಯ ದಂಡೆ ಮೇಲಿದೆ? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ಸರಸ್ವತಿ ನದಿ, ಆಪ್ಷನ್ ಸಿ ಗೋದಾವರಿ ನದಿ, ಆಪ್ಷನ್ ಡಿ ಸರಯೂ ನದಿ. ಆಪ್ಷನ್ ಡಿ ಸರಯೂ ನದಿ. ಐದನೇ ಪ್ರಶ್ನೆ, ನರೇಂದ್ರ ಮೋದಿ ಅವರು ಯಾವ ಜಾತಿಗೆ ಸೇರಿದ್ದಾರೆ? Option A Kuruba, option B Lingayat, option C Brahmana, option D Modi ಗಂಜಿ ತೇಲಿ. ಆಪ್ಷನ್ ಡಿ ಮೋದಿ ಗಂಜಿ ತೇಲಿ.